ಏಕಾಂಗಿಯಾಗಿ ಶವವನ್ನ ಮೂಟೆ ಕಟ್ಟಿ ಬಿಡುವಷ್ಟು ಗಿರಿಬಾಬು ಧೈರ್ಯ ಮಾಡಿದ್ದಾನ? ಯಾಕೋ ಶಿಶಿರನಿಗೆ ನಂಬಲಾಗಲಿಲ್ಲ. ನೋಡಿದ ಶವ ಬೆಳಗ್ಗೆ ಬಂಗಲೆಯಿಂದ ಹೊರಬಿದ್ದ ವ್ಯಕ್ತಿಯದಲ್ಲ ತಾನೆ ಅಂತ ಸೈಕಲ್ ಸುರೇಶನನ್ನ ಎರಡೆರಡು ಬಾರಿ ಕೇಳಿ ಖಚಿತಪಡಿಸಿಕೊಂಡಿದ್ದ. ಶವದ ಆಕೃತಿ, ಬಣ್ಣ ಮುಂತಾದ ವಿವರಣೆಗಳನ್ನ ಅವನಿಂದ ಪಡೆದುಕೊಂಡ ಮೇಲೆ ಶಿಶಿರನಿಗೂ ಕೊಲೆಯಾಗಿರುವುದು ಚಂಗಳರಾಯುಡುವಿನದ್ದೇ ಅನಿಸಿತ್ತು. ಮಗ, ನೀನ್ ಹಿಂಗೆ ನಡ್ಕೊಂಡು ಹೋಗಿ ಬಂಗ್ಲೆ ಮುಂದ್ಗಡೆ ಇರೋ ಕತ್ಲಲ್ಲಿ ಆ ಟಾರ್ ರಸ್ತೆ ಶುರುವಾಗೋ ಕಡೆ ತಿರುವಿನಲ್ಲಿ ನಿಂತ್ಕೊಂಡ್ಬಿಡು. ಯಾರಾದ್ರೂ ಬರ್ತಿದ್ದಾರೆ ಅಂತ ಅನುಮಾನ ಬಂದ್ರೆ ಒಂದ್ ಸಣ್ಣ ಸಿಗ್ನಲ್ ಮಾಡು, ಜಾಸ್ತಿ ಶಬ್ದ ಆಗ್ಬಾರ್ದು. ನಾನು ಮೂಟೆ ಕಟ್ಟೋದನ್ನ ನೋಡ್ಕೊಂಡ್ ಬರ್ತೀನಿ ಅಂದವನೇ ಸೈಕಲ್ ಸುರೇಶನನ್ನ ರಸ್ತೆಯ ತುದಿಗೆ ಕಳಿಸಿಬಿಟ್ಟ ಶಿಶಿರ್. ಏನೇ ಏಕಾಂಗಿಯಾಗಿ ಶವವನ್ನ ಮೂಟೆಗೆ ಇಳಿಸಿದರೂ ಗಿರಿಬಾಬು ಅದನ್ನ ಮನೆಯಿಂದ ಆಚೆಗೆ ಸಾಗಿಸಲು ಯಾರನ್ನಾದರೂ ಸಹಾಯಕ್ಕೆ ಕರೆಸಿಕೊಳ್ಳುತ್ತಾನೆ ಎಂಬ ಆತಂಕ ಶಿಶಿರನಿಗಿತ್ತು. ಅದಕ್ಕೆಂದೇ ಟಾರು ರಸ್ತೆಯ ತಿರುವಿನ ಬಳಿ ಸುರೇಶನನ್ನ ನಿಲ್ಲಿಸಿದ್ದ. ಆನಂತರ ತಾನು ಅದೇ ಬಳ್ಳಿಗಳ ಒಳಕ್ಕೆ ನುಸುಳಿ ಹೋಗಿ ನಡೆದದ್ದನ್ನೆಲ್ಲ ಕಣ್ಣಾರೆ ನೋಡ್ದ. ಗಿರಿಬಾಬುವಿನ ಮುಖದಲ್ಲಿ ಚಿಕ್ಕದೊಂದು ದಿಗಿಲಿತ್ತು ಎಂಬುದನ್ನ ಬಿಟ್ಟರೆ ಜಗತ್ತಿನ ಯಾವುದೇ ಪಳಗಿದ ವೃತ್ತಿಪರ ಹಂತಕನ ಚಾಕಚಕ್ಯತೆ ಮತ್ತು ಕಸುಬುದಾರಿಕೆ ಅವನ ಕೆಲಸದಲ್ಲಿ ಕಾಣ್ತಾ ಇದ್ವು. ಶವವನ್ನ ಮಡಚಿ ಅದರ ಬಟ್ಟೆಗಳಿಗಿದ್ದ ಟೈಲರ್ ಮಾರ್ಕ್ಗಳನ್ನ ಕಿತ್ತಿ ಗೋಣಿ ಚೀಲದ ಬಾಯಗಲಿಸಿ ಅದನ್ನೇ ನಿಧಾನವಾಗಿ ಶವದ ಉದ್ದಗಲ ನುಂಗುವಂತೆ ಸರಿಸಿ ಮಟ್ಟಸವಾಗಿ ಚೀಲದ ಬಾಯಿಗೆ ಮತ್ತೊಂದು ಚೀಲ ತಗುಲಿಸಿ ಎರಡನ್ನೂ ಸೇರಿಸಿ ಹೊಲಿದ್ಬಿಟ್ಟ ಗಿರಿಬಾಬು. ಅವನ ಕೈಗೊಂದು ಚಿಕ್ಕ ಗಾಯವಾಗಿದ್ದು ಅದಕ್ಕೆ ಹಳೆಯ ಬಟ್ಟೆ ಕಟ್ಟಿಕೊಂಡದ್ದನ್ನ ಬಿಟ್ಟರೆ ಆ ಚಳಿಯ ಕಾವಳದ ರಾತ್ರಿಯಲ್ಲಿ ಅವನ ಹಣೆ ಪೂರ್ತಿಯಾಗಿ ಬೆವತು ಹೋಗಿತ್ತು ಎಂಬುದನ್ನ ಬಿಟ್ಟರೆ ಅಸಲು ಗಿರಿಬಾಬುವಿನ ಮುಖದಲ್ಲಿ ಒಂದು ಕೊಲೆ ಮಾಡಿ ಮುಗಿಸಿದವನ ಸುಸ್ತು ಎಂಬುದು ಇರಲೇ ಇಲ್ಲ. ಅವನು ಮೂಟೆ ಕಟ್ಟಿದ್ದು ಮುಗಿದ ಮೇಲೆ ತನ್ನೊಳಗೆ ತಾನೇ ಸಣ್ಣಗೆ ಮಾತಾಡಿಕೊಳ್ಳುತ್ತಿದ್ದಾನೆ ಎಂಬಂತೆ ಗೊಣಗೊಣನೆ ಸದ್ದು ಮಾಡುತ್ತಾ ಅಡುಗೆ ಮನೆಗೆ ಹೋಗಿ ಒಂದು ಕಾಫಿ ಮಾಡಿಕೊಂಡ. ಅದಿಷ್ಟನ್ನು ಚಪ್ಪರಿಸಿ ಕುಡ್ದ. ಶ್ರದ್ಧೆಯಿಂದ ಕಪ್ಪು ತೊಳೆದಿಟ್ಟ. ಬರಲಿರುವ ಯಾರಿಗಾಗಿಯೋ ಕಾಯುತ್ತಿರಬೇಕು ಅಂದುಕೊಂಡ ಶಿಶಿರ್ಚಂದ್ರ. ಆದರೆ ಯಾವಾಗ ಗಿರಿಬಾಬು ಮುಂದಕ್ಕೆ ಬಗ್ಗಿ ಗ್ಯಾಸ್ ಸಿಲಿಂಡರ್ ಕೆಳಗಿನ ಮೂರು ಗಾಲಿಗಳಿರುವ ಸ್ಟ್ಯಾಂಡ್ನಂತಹದ್ದನ್ನ ಈಚೆಗೆ ತೆಗೆದನೋ, ಶಿಶಿರನಿಗೆ ಖಾತರಿಯಾಗಿ ಹೋಯಿತು. ಇದು ಈ ರಾತ್ರಿಗೆ ಒಬ್ಬಂಟಿಯಾಗಿಯೇ ಮಾಡಿ ಮುಗಿಸಲು ನಿಶ್ಚಯಿಸಿರುವ ಕೆಲಸ. ಅವನೀಗ ಮೂಟೆಯನ್ನ ಆ ಮೂರು ಗಾಲಿ ಇರುವ ಗ್ಯಾಸ್ ಸಿಲಿಂಡರಿನ ಸ್ಟ್ಯಾಂಡ್ನ ಮೇಲೆ ಇಡುತ್ತಾನೆ. ನಿಧಾನವಾಗಿ ನೂಕಿಕೊಂಡು ಅದನ್ನ ಹೊರತರುತ್ತಾನೆ. ತನ್ನ ಕಾರಿನ ಡಿಕ್ಕಿಗೆ ತುಂಬಿಕೊಳ್ಳುತ್ತಾನೆ. ರಾತ್ರಿಯ ಎರಡನೇ ಜಾವ ಆರಂಭವಾಗೋದರ ಒಳಗಾಗಿ ಶವದ ಸಮೇತ ಇಲ್ಲಿಂದ ಹೊರಟು ಬಿಡುತ್ತಾನೆ. ಅವನಿಗೆ ಇನ್ನು ಇದು ಭಯಂಕರ ಚಟುವಟಿಕೆಯ ಓಡಾಟದ ಅವಧಿ. ತಾನು ಕಿಟಕಿಯ ಬಳಿ ನಿಂತಿರೋದು ಸರಿಯಲ್ಲ ಅನ್ನಿಸಿ ಶಿಶಿರ್ಚಂದ್ರ ಬಳ್ಳಿಗಳ ಒಳಗಿನಿಂದ ಈಚೆಗೆ ಬರಲಿಕ್ಕೂ ಟಾರು ರಸ್ತೆಯ ತಿರುವಿನಲ್ಲಿ ಕಾವಲಿಗೆ ನಿಂತಿದ್ದ ಸೈಕಲ್ ಸುರೇಶ ವಿಕಾರವಾಗಿ ಗಂಡು ಬೆಕ್ಕೊಂದು ಕೂಗಿದಂತೆ ಕೂಗಿ ಸಿಗ್ನಲ್ ರವಾನೆ ಮಾಡೋದಕ್ಕೂ ಸರಿಹೋಯಿತು. ಅದು ಯಾರೋ ಬರುತ್ತಿದ್ದಾರೆ ಎಂಬ ಸೂಚನೆಯ. ಬಂದವರು ಗಿರಿಬಾಬುವಿನ ಕಡೆಯವರಾದರೆ ತಾನು ಸಿಕ್ಕಿ ಬೀಳುವ ಅಪಾಯವಿದೆ. ಜೈಲಿನ ಸೆಲ್ಗಳಲ್ಲಿ ಈ ಸೈಕಲ್ ಸುರೇಶನಂತಹ ಹುಡುಗರು ಹೀಗೆ ಬೆಕ್ಕಿನಂತೆ ಕೂಗಿ ಕೂಗಿ ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುವ ಸಂಕೇತದ ಭಾಷೆಗಳನ್ನ ಕಲಿತಿರುತ್ತಾರೆ. ತನಗೆ ಅದು ಬಾರದು. ಆದರೆ ಸುರೇಶನ ಸಿಗ್ನಲ್ನಲ್ಲಿ ಅಪಾಯದ ಸೂಚನೆ ಇದ್ದಂತಿಲ್ಲ ಅಂತ ಮಾತ್ರ ಅನಿಸಿತು. ಕೊಂಚ ಹೊತ್ತು ಅಲ್ಲೇ ಕತ್ತಲಲ್ಲಿ ನಿಂತವನು ಎಷ್ಟು ಹೊತ್ತಾದರೂ ಯಾರೂ ಬಾರದಿದ್ದನ್ನ ನೋಡಿ ನಿಧಾನವಾಗಿ ಟಾರ ರಸ್ತೆಯ ಕಡೆಗೆ ನಡೆಯತೊಡಗಿದ. ಅನತಿ ದೂರದಲ್ಲೇ ಸೈಕಲ್ ಸುರೇಶ ಯಾರೊಂದಿಗೋ ಮಾತನಾಡುತ್ತಾ ನಿಂತಿರೋದು ಕಾಣಿಸ್ತು. ಪಕ್ಕದಲ್ಲೇ ಒಂದು ಮೊಬೈಕ್ ನಿಂತಿದೆ. ಹತ್ತಿರ ಹತ್ತಿರ ಹೋದಂತೆಲ್ಲ ಶಿಶಿರ್ನ ಕಣ್ಣುಗಳು ದೇದೀಪ್ಯಮಾನವಾಗಿ ಹೊಳೆಯತೊಡಗಿದವು. ಅಲ್ಲಿ ಚಿರಂತ್ ನಿಂತಿದ್ದ. ಒಬ್ನೇ ಮೂಟೆ ಲಿಫ್ಟ್ ಮಾಡ್ತಾ ಇದ್ದಾನೆ. ಇನ್ ಸ್ವಲ್ಪ ಹೊತ್ತಿಗೆ ಅವನ ಕಾರ್ ಹೊರಡುತ್ತೆ. ನೀವಿಬ್ರೂ ಅದರ ಬೆನ್ನತ್ ಬಿಡಿ, ಜಾಗ ನೋಡ್ಕೊಳ್ಳಿ. ಡಂಪ್ ಮಾಡಿದ ಜಾಗ ಖಚಿತವಾಗ್ತಾ ಇದ್ದ ಹಾಗೆ ಬಂಗಲೆಯ ನಂಬರ್ಗೆ ಎಲ್ಲಿಂದಲಾದರೂ ಒಂದು ಫೋನ್ ಮಾಡಿ. ನಾನು ಬಂಗ್ಲೆಗೆ ಸೇರ್ಕೊಂಡಿರ್ತೀನಿ ಅಂದ. ಅವನ ಪ್ರತಿ ಮಾತು ಆದೇಶವೇ. ಹಾಗೆ ಗಿರಿಬಾಬುವಿನ ಕಾರಿನ ಬೆನ್ನತ್ತಿ ಮೊಬೈಕ್ ಹೋದದ್ದನ್ನ ನೋಡುತ್ತಾ ಕೊಂಚ ದಿಗ್ಭ್ರಮೆಗೊಂಡವಳಂತೆ ಶ್ರಾವಣಿ ನಿಂತ ಘಳಿಗೆಯಲ್ಲೇ ಶಿಶಿರ್ ಚಂದ್ರ ಬಂಗಲೆ ಸೇರ್ಕೊಂಡು ಬಿಟ್ಟಿದ್ದ. ಅವಳು ಬಂಗಲೆಯ ಪಕ್ಕದ ಬಯಲಿನಲ್ಲಿ ನಿಂತು ತನ್ನದೇ ಕೋಣೆಯ ಕಿಟಕಿಯತ್ತ ದಿಟ್ಟಿಸತೊಡಗಿದಳು. ಕಥೆಯ ದಿಕ್ಕು ಬದಲಾಗಿತ್ತು. ಗಿರಿಬಾಬುವಿನ ಮನೆಯಲ್ಲಿ ನರ ಮಾನವರಿಲ್ಲ. ಆಗಷ್ಟೇ ಅವನು ತನ್ನ ಕಾರಿನಲ್ಲಿ ಹೋಗಿದ್ದುದನ್ನ ನೋಡಿದ್ದಾಳೆ ಶ್ರಾವಣಿ. ಮನೆಯಲ್ಲಿ ಚಿಕ್ಕದೊಂದು ದೀಪವನ್ನು ಬಿಡದೆ ಆರಿಸಿ ಹೋಗಿದ್ದಾನೆ ಗಿರಿಬಾಬು. ಯಾವುದಾದರೂ ಊರಿಗೆ ಹೊರಡುವ ಮುನ್ನ ಒಂದು ಸಿದ್ಧತೆ ಮಾಡಿಕೊಂಡು ಕರಾರುವಕ್ಕಾಗಿ ಇಂತಿಷ್ಟು ದಿನಗಳಿಗೆ ಎನ್ನುವಂತೆ ಹೊರಡುತ್ತಾರಲ್ಲ, ಹಾಗೆ ಹೋಗಿದ್ದ ಆತ. ತುಂಬಾ ಬೇಗ ಹಿಂತಿರುಗಲಾರ ಅಂತ ಅದೇಕೋ ಅವಳ ಒಳಮನಸ್ಸು ಹೇಳುತ್ತಿತ್ತು. ಒಂದೇ ಒಂದು ಸಲ ಬಂಗಲೆಯ ಬಾಗಿಲಿಗೆ ಹೋಗಿ ಅಮ್ಮ ಅಂದ್ಬಿಡ್ಲ? ಇನ್ನಿಲ್ಲದಂತೆ ಯೋಚಿಸಿದಳು. ಅಕಸ್ಮಾತ್ ದೊಡ್ಡ ಮಟ್ಟದ ಅನಾಹುತಕ್ಕೆ ಕೈಯಿಟ್ಟವನಾಗಿದ್ದರೆ ಗಿರಿಬಾಬು ಬಂಗಲೆಯಲ್ಲಿ ಅಮ್ಮ ಒಬ್ಬಳನ್ನೇ ಬಿಟ್ಟು ಹಾಗೆ ಹೊರಕ್ಕೆ ಹೋಗಿರ್ತಾನ? ಬಂಗಲೆಯಲ್ಲಿ ಯಾರನ್ನೂ ಆಕೆಯ ಕಣ್ಗಾವಲಿಗೆ ಅಂತ ಬಿಟ್ಟು ಹೋಗಿರೋದಿಲ್ವಾ? ಇಷ್ಟಕ್ಕೂ ಅಮ್ಮ ಬಂಗಲೆಯಲ್ಲಿರುವುದು ಹೌದಾ? ಆಕೆ ಕ್ಷೇಮವಾಗಿದ್ದಾಳ? ಆಕೆಯ ಜೀವಕ್ಕೆ ಗಿರಿಬಾಬು ಖಂಡಿತ ಅಪಾಯ ಮಾಡಿರಲಾರ. ಮಾಡಿ ಅವನಿಗೆ ಆಗಬೇಕಾಗುವಂತಹುದ್ದೇನೂ ಇಲ್ಲ. ಲಾಭವೇನಿದ್ದರೂ ನನ್ನನ್ನ ತೊಲಗಿಸಿದ ನಂತರವೇ. ಆದರೂ ಅವನು ಅಮ್ಮನನ್ನ ಒಬ್ಬಂಟಿಯಾಗಿ ಅಥವಾ ಬಂಗಲೆಯ ಹಳೆ ಆಳುಗಳ ಜೊತೆಯಲ್ಲಿ ಬಿಟ್ಟು ಹೋಗಿರಲಾರ. ಬಂಗಲೆ ತನ್ನದೇ ಆದರೂ ಅಮ್ಮ ಆಪತ್ತಿನಲ್ಲಿ ಇರುವಾಗ ತಾನು ಈ ಅಪರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಕಾಂಪೌಂಡಿನ ಒಳಕ್ಕೆ ಹೋಗಿ ಅಮ್ಮ ಅಂತ ಕೂಗಿ ಕದ ತಟ್ಟೋದು ಸರಿಯಲ್ಲ. ಅಪಾಯ ತನಗೇ ಕಾದಿರಬಹುದು. ಹೆಚ್ಚೆಂದರೆ ಇನ್ನು ಕೆಲವೇ ಗಂಟೆಗಳ ಮಾತು. ಬೆಳಗ್ಗೆ ಹೊತ್ತಿಗೆ ಅದೇನೇ ಆದರೂ ಸರಿಯೇ. ಪೊಲೀಸ್ ಅಧಿಕಾರಿಯೊಬ್ಬರ ನೆರವಿಟ್ಟುಕೊಂಡು ಮನೆಯೊಳಕ್ಕೆ ನುಗ್ಗಿಯೇ ಬಿಡೋದು ಅಂತ ಶರ್ಮಿಳಾ ಆಂಟಿ ನಿರ್ಧರಿಸಿದ್ದಾಳೆ. ತಾನ್ಯಾಕಷ್ಟರಲ್ಲಿ ಅವಸರ ಪಡಬೇಕು? ಶ್ರಾವಣಿಯ ಮನಸ್ಸು ಡೋಲಾಯಮಾನ. ವಾಪಸ್ಸು ಹೊರಟು ಬಿಡ್ಲಾ ಅಂದುಕೊಂಡವಳಿಗೆ ಯಾಕೋ ತಕ್ಷಣ ಅಲ್ಲಿಂದ ಕದಲುವ ಮನಸ್ಸಾಗಲಿಲ್ಲ. ಬಂಗಲೆಯಿಂದ ಅನತಿ ದೂರದ ಕತ್ತಲಲ್ಲಿ ನಿಂತಿರುವ ಕಾರು ಅಕಸ್ಮಾತ್ ವಾಪಸ್ ಬಂದರೂ ಗಿರಿಬಾಬುವಿನ ಕಣ್ಣಿಗೆ ಬೀಳಲಿಕ್ಕಿಲ್ಲ. ಅದು ಬಂಗಲೆಯ ಮುಂದಿನ ಬಯಲಲ್ಲೇ ಇದೆ, ಆದರೂ ಒಂದು ಕಡೆಗೆ ವರಾಚಾಗಿ ನಿಂತಿದೆ. ತಾನು ತೀರಾ ಬಾಗಿಲು ಬಡಿದು ಅಮ್ಮ ಅಂತ ಕೂಗದಿದ್ದರೂ ಅಮ್ಮ ಬಂಗಲೆಯ ಯಾವ ಭಾಗದಲ್ಲಿ ಇದ್ದಿರಬಹುದು ಎಂಬುದನ್ನು ಅಂದಾಜು ಮಾಡಬಲ್ಲಳು. ಆಕೆ ಯಾವ ಕಾರಣಕ್ಕೂ ತಾನಿಲ್ಲದ ವೇಳೆಯಲ್ಲಿ ಬಂಗಲೆಯ ಮಹಡಿಗೆ ಹೋಗೋದಿಲ್ಲ. ಆಕೆಯ ಬೆಡ್ರೂಮು ಕೆಳ ಅಂತಸ್ತಿನಲ್ಲೇ ಇದೆ. ಒಬ್ಬಳೇ ಇದ್ದಾಗ ಅಮ್ಮ ಅಲ್ಲಿಯೂ ಮಲಗೋದಿಲ್ಲ. ಹಾಲ್ನಲ್ಲಿರುವ ದೀವಾನದ ಮೇಲೆ ಏನನ್ನೋ ಓದುತ್ತಾ ಓದುತ್ತಾ ಕೆಲವೊಮ್ಮೆ ಅಲ್ಲೇ ಅಡ್ಡಾಗಿರುತ್ತಾಳೆ. ಸಿತಾರ್ ನುಡಿಸಿ ಇಟ್ಟವಳು ಆಗಲೂ ಹಾಗೆ ಮಲಗಿಬಿಡುವುದು ರೂಢಿ. ಒಮ್ಮೊಮ್ಮೆ ಸೋಫಾದ ಮೇಲೆ ಕುಳಿತೇ ನಿದ್ದೆ ಮಾಡಿಬಿಟ್ಟಿರ್ತಾಳೆ, ಅದು ಗೊತ್ತು. ಆದರೆ ಅಮ್ಮನನ್ನ ತಾನು ನೋಡೋದು ಹೇಗೆ? ಕಾಂಪೌಂಡ್ ಧುಮುಕಿ ಹಾಲ್ನ ಗೋಡೆಯ ತನಕ ತೆವಳದ ಹೊರತು ಕಿಟಕಿಯಿಂದ ಇಣುಕಲಾರಳು. ಗೋಡೆ ಧುಮುಕೋದೇ ಅಪಾಯ. ಅದು ಬಿಟ್ಟರೆ ವಿಶಾಲವಾದ ಹಾಲ್ಗೆ ಅಂಟಿಕೊಂಡೇ ತೆರೆದ ರೂಫ್ನ ಪುಟ್ಟ ಒಳತೋಟ ಒಂದಿದೆ. ಹೇಗಾದರೂ ಮಾಡಿ ಮಹಡಿ ಹತ್ತಿ ಟೆರಸಿನ ಒಂದು ಮೂಲೆಯಲ್ಲಿ ನಿಂತು ಇಣುಕಿದರೆ ಹಾಲ್ನ ಸೋಫಾದ ಮೇಲೆ ಅಡ್ಡಾಗಿರಬಹುದಾದ ಅಮ್ಮ ಕಾಣಿಸಬಹುದು. ಆದರೆ ಮಹಡಿ ಹತ್ತೋದು ಹೇಗೆ? ಅದಿನ್ನೆಂಥ ರಿಸ್ಕಿನ ಕೆಲಸ. ಹಾಗೆ ಹಾಗೆ ನೂರೆಂಟು ದಾರಿ ಯೋಚನೆ ಮಾಡುತ್ತಾ ಬಂಗಲೆಯ ಪಕ್ಕದ ಬಯಲಿಗೆ ಬಂದವಳು ಒಂದು ಕ್ಷಣ ತಟಸ್ಥಳಾಗಿ ನಿಂತು ಬಿಟ್ಟಳು. ಅಷ್ಟು ವರ್ಷ ಆ ಬಂಗಲೆಯಲ್ಲಿದ್ದರೂ ಪಕ್ಕದ ಬಯಲಿನಿಂದ ನಿಂತು ನೋಡಿದರೆ ತನ್ನ ಕೋಣೆಯ ಕಿಟಕಿ ಹೇಗೆ ಕಂಡೀತು ಎಂಬುದು ಅವಳಿಗೆ ಗೊತ್ತಿರಲಿಲ್ಲ.
ಅದರಲ್ಲೂ ಬೆಳಕಿಲ್ಲದ ಅಂಥ ರಾತ್ರಿಗಳಲ್ಲಿ. ಇಂಥ ರಾತ್ರಿಗಳಲ್ಲೇ ಅಲ್ವೇ ಶಿಶಿರ್ಚಂದ್ರ ಹುಚ್ಚು ಹಿಡಿದವನಂತೆ ಗಂಟೆಗಟ್ಟಲೆ ನೆಲಕ್ಕೆ ಕಾಲೂರಿ ನಿಂತು ಚದುರಿಸಲಾಗದ ಏಕಾಗ್ರತೆಯಿಂದ ತನ್ನ ಕೋಣೆಯ ಕಿಟಕಿಯ ಕಡೆಗೆ ನೋಡುತ್ತಿದ್ದುದು. ಅದೆಷ್ಟು ಹೊತ್ತು ರಾತ್ರಿಯ ಯಾವ ಜಾವದ ತನಕ ಹಾಗೆ ನಿಂತಿರುತ್ತಿದ್ದನು, ಯಾವಾಗ ವಾಪಸ್ ಹೋಗುತ್ತಿದ್ದನು, ಅದೇನು ಕಡಿಮೆ ದೂರದ ದಾರಿನ ಯಾರಿಗ್ ಗೊತ್ತು? ಮೊದಲೇ ಮಾತಾಡ್ಕೊಂಡಿದ್ದು ಗಿರಿಬಾಬುವಿನ ಮನೆಯಲ್ಲೇ ಮಲಗಿರುತ್ತಿದ್ದು ಬೆಳಗ್ಗೆ ಎದ್ದು ಹೋಗುತ್ತಿದ್ದನೇನೋ. ಇಬ್ಬರು ವಂಚನೆಯ ಹೆಜ್ಜೆಗಳನ್ನ ಸಾಕಷ್ಟು ತೂಗಿ ಅಳೆದು ನಿರ್ಧರಿಸಿಯೇ ಇಡುತ್ತಿದ್ದರು. ಊಹು, ಬೆಳಗ್ಗೆ ಕಾಲೇಜ್ನಲ್ಲಿ ಎದುರಾಗುತ್ತಿದ್ದನಲ್ಲ ಶಿಶಿರ್, ಅವನವು ಮಲಗಿ ಎದ್ದು ಬಂದವನ ಕಣ್ಣುಗಳಂತೆ ಇರ್ತಾ ಇರಲಿಲ್ಲ. ಅವುಗಳಲ್ಲಿ ನಿದ್ರೆಗೆಟ್ಟವನ ಕೆಂಪು ಇದ್ದೇ ಇರುತ್ತಿತ್ತು. ಅಂಥ ಬಳಲಿಕೆಯಲ್ಲೂ ಅವನವು ಮೃದುವಾದ ಕಣ್ಣು, ಸಾಫ್ಟ್ ಐಸ್. ಇಷ್ಟಕ್ಕೂ ಅದು ತನ್ನ ಮೇಲ್ ಐಡಿಯ ಪಾಸ್ವರ್ಡ್ ಆಗಿತ್ತು ಎಂಬುದು ಆರಂಭದ ದಿನಗಳಲ್ಲೇ ಶಿಶಿರನಿಗೆ ಹೇಗ್ ಗೊತ್ತಾಗಿತ್ತು? ಆಮೇಲಾಮೇಲೆ ಎಂಥ ಕ್ಲಿಷ್ಟವಾದ ಪಾಸ್ವರ್ಡ್ಗಳನ್ನು ಬೇಕಾದರೂ ಪತ್ತೆ ಮಾಡಿಬಿಡುವ ಉಪಾಯಗಳು ಚಾಲ್ತಿಗೆ ಬಂದವು. ಆದರೆ ಆರಂಭದ ದಿನಗಳಲ್ಲಿ ಅವನಿಗೆ ಗೊತ್ತಾದದ್ದು ಹೇಗೆ? ಯಾವತ್ತಿಗಾದರೂ ತನ್ನ ಪಾಸ್ವರ್ಡ್ ಬಗ್ಗೆ ಗಿರಿ ಅಂಕಲ್ ಜೊತೆ ತಾನು ಮಾತಾಡಿದ್ದಳ? ಯೋಚನೆ ಮಾಡಿದಳು ಶ್ರಾವಣಿ. ಅವಳ ಕಣ್ಣು ಮಾತ್ರ ಬಂಗಲೆಯ ಮಹಡಿ ಮೇಲಿನ ತನ್ನ ಕೋಣೆಯ ಕಿಟಕಿಯತ್ತಲೇ ಕೀಲಿಸಿದಂತಿದ್ದವು. ಅಪ್ಪ ಪ್ರೀತಿಯಿಂದ ತನ್ನ ಮಗಳಿಗೆ ಅಂತ ಕಟ್ಟಿಸಿದ ವಿಶಾಲ ಕೋಣೆಯದು. ಎಂಥ ಬೇಸಿಗೆಯಲ್ಲೂ ಸೆಕೆ ಆಗಬಾರದು, ಅಷ್ಟು ವಿಶಾಲವಾದ ಕಿಟಕಿಗಳನ್ನ ಇರಿಸಿದ್ದ. ಆದರೆ ಯಾವ ಕಾರಣಕ್ಕೂ ಪ್ರೈವಸಿಗೆ ತೊಂದರೆ ಆಗಬಾರದು, ಆ ತರಹದ ತೆರೆ ಪರದೆಗಳನ್ನ ಇರಿಸಿದ್ದ. ಅವುಗಳನ್ನೆಲ್ಲ ಸರಿಸಿಯೇ ಅಲ್ಲವೇ ತಾನು ಶಿಶಿರ್ಚಂದ್ರನ ಹುಚ್ಚು ಕಣ್ಣುಗಳನ್ನ ನೋಡ್ತಾ ಇದ್ದುದು, ಮುದಗೊಳ್ಳುತ್ತಿದ್ದುದು. ಹಾಗಂತ ಯೋಚಿಸುತ್ತಾ ನಿಂತ ಬಳಿಗೆ ಇದ್ದಕ್ಕಿದ್ದಂತೆ ತನ್ನ ಕೋಣೆಯಲ್ಲಿ ಯಾರೋ ಇದ್ದಾರೆ ಅನ್ನಿಸತೊಡಗಿತು. ಅದು ಯಾವ ಕಾರಣಕ್ಕೂ ಅಮ್ಮ ಅಲ್ಲ. ಈ ನಾಲ್ಕು ದಿನಗಳಲ್ಲಿ ಗಿರಿಬಾಬು ಬಂಗಲೆಯ ಹಳೆ ಕೆಲಸಗಾರರು ಯಾರನ್ನೂ ಬಂಗಲೆಯಲ್ಲಿ ಇರಗೊಟ್ಟಿಲ್ಲ. ಅವನು ಈಗಷ್ಟೇ ಕಾರಿನಲ್ಲಿ ಹೋಗಿದ್ದುದನ್ನ ತಾನೇ ನೋಡಿದ್ದಾಳೆ. ತನ್ನ ಕೋಣೆಯಲ್ಲಿ ಇರುವವನು ಅವನಲ್ಲ. ಹಾಗಾದರೆ ಒಳಗಡೆ ಮತ್ಯಾರನ್ನೋ ಇರಿಸಿ ಹೋಗಿದ್ದಾನೆ. ಯಾರದು? ಎಲ್ಲ ಬಿಟ್ಟು ತನ್ನ ಕೋಣೆಗೆ ಅವನೇಕೆ ಬಂದ? ಬಂದವನು ಎರಡು ಬಾರಿ ಮಾತ್ರ ಒಳಗೆ ಅತ್ತಿಂದಿತ್ತ ಓಡಾಡಿದ. ಅವನಿಗೆ ಆ ಕೋಣೆಯಲ್ಲಿ ಸಿಗಬಹುದಾದಂತಹದ್ದು ಏನೂ ಇಲ್ಲ. ಸಮಸ್ಯೆಗಳು ಆರಂಭವಾಗುತ್ತಿದ್ದಂತೆಯೇ ಅತಿ ಮುಖ್ಯ ಎನಿಸುವಂತಹ ಎಲ್ಲವನ್ನೂ ತಾನು ಮನೆಯಿಂದ ಸಾಗಿಸಿ ಸೇಫ್ಟಿ ಲಾಕರ್ಗಳಲ್ಲಿ ಇರಿಸಿಬಿಟ್ಟಿದ್ದಾಳೆ. ಹೆಚ್ಚೆಂದರೆ ತನ್ನ ಬಟ್ಟೆ, ಕೆಲವು ಪುಸ್ತಕ, ಒಂದಷ್ಟು ಮ್ಯಾಗಝೀನು.
ಆದರೆ ಕೋಣೆಗೆ ಬಂದು ಎರಡು ಸಲ ಅತ್ತಿಂದಿತ್ತ ಸರಿದಾಡಿದ ವ್ಯಕ್ತಿಗೆ ಏನನ್ನಾದರೂ ಹುಡುಕುವ ಅವಸರವಿದ್ದಂತಿಲ್ಲ. ಅವನು ಎರಡು ಸಲ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಲೆದ. ಆನಂತರ ಬಂದು ಕಿಟಕಿಯ ಬಳಿ ನಿಂತ್ಕೊಂಡು ಬಿಟ್ಟ. ಅವನೀಗ ಕಿಟಕಿಯಿಂದ ಹೊರಕ್ಕೆ ನೋಡುತ್ತಿದ್ದಾನ ಅಥವಾ ಕಿಟಕಿಗೆ ಬೆನ್ನು ಮಾಡಿ ನಿಂತಿದ್ದಾನ? ಊಹು, ಗೊತ್ತಾಗ್ತಾ ಇಲ್ಲ. ಅಪ್ಪ ಹಾಕಿಸಿದ ತೆರೆ ತೆರೆಯ ಪರದೆಯ ಸಮಸ್ಯೆಯೇ ಅದು. ಒಂದು ದೊಡ್ಡ ಬೆಳಕಿನ ದೀಪ ಹಾಕಬೇಕು, ಆಗ ಮಾತ್ರ ಆಕೃತಿ ಯಾವ ಕಡೆಗೆ ತಿರುಗಿ ನಿಂತಿದೆ ಅಂತ ಗೊತ್ತಾಗಲು ಸಾಧ್ಯ. ಇಲ್ಲದಿದ್ದರೆ ಪೂರ್ತಿಯಾಗಿ ಕಿಟಕಿಯ ಪರದೆ ಸರಿಸಬೇಕು. ಕೆಲವೊಮ್ಮೆ ಶಿಶಿರನಿಗೆ ಗೊತ್ತಾಗದಿರಲಿ ಅಂತ ತಾನು ಹೀಗೆ ದೊಡ್ಡ ದೀಪವನ್ನೂ ಹಾಕದೆ ಪರದೆಯನ್ನೂ ಸರಿಸದೆ ಕಿಟಕಿಯ ಬಳಿ ನಿಂತು ಬಿಡುತ್ತಿದ್ದಳು. ಅದು ಈಗ ನೆನಪಾಗ್ತಾ ಇದೆ. ಇಷ್ಟಕ್ಕೂ ಕಿಟಕಿಯ ಬಳಿ ನಿಂತಿರುವ ಆಕೃತಿ ಗಂಡ ಹೆಣ್ಣ ಎಂಬುದು ತಿಳಿಯುತ್ತಿಲ್ಲ. ಬಂಗಲೆಯೊಳಕ್ಕೆ ಯಾರನ್ನ ತಂದು ನಿಲ್ಲಿಸಿದ್ದಾನೋ ಗಿರಿಬಾಬು. ಸ್ವಲ್ಪ ಹೊತ್ತು ಹಾಗೆ ಕಿಟಕಿಯ ಕಡೆಗೆ ನೋಡುತ್ತಾ ನಿಂತಿದ್ದವಳಿಗೆ ಆ ವ್ಯಕ್ತಿ ಕಿಟಕಿಯ ಬಳಿ ನಿಂತಿದೆಯೋ ಚೇರು ಹಾಕಿಕೊಂಡು ಕುಳಿತಿದೆಯೋ ಅರ್ಥವಾಗುತ್ತಿಲ್ಲವಲ್ಲ ಎಂಬ ಸಂದಿಗ್ಧ ಶುರುವಾಯಿತು. ತಾನು ಹುಚ್ಚಿಗೆ ಬಿದ್ದು ಈ ರಾತ್ರಿ ಇಲ್ಲಿಗೆ ಬಂದದ್ದೇ ಸರಿಯಿಲ್ಲ. ಬಂಗಲೆಯ ಪಕ್ಕದಲ್ಲಿ ಚಿರಂತ್ ಅರ್ಧಕ್ಕೆ ಕಟ್ಟಿಸಿಬಿಟ್ಟ ಮನೆಯೊಂದಿದೆ. ಅದರ ಪಿಲ್ಲರ್ಗಳ ನೆರಳಿನಲ್ಲಿ ತಾನು ನಿಂತಿದ್ದಾಳೆ. ಹೀಗಾಗಿ ಕಿಟಕಿಯಲ್ಲಿ ನಿಂತ ವ್ಯಕ್ತಿಗೆ ತಾನು ಕಾಣಿಸುತ್ತಿಲ್ಲ. ಅಕಸ್ಮಾತ್ ಕಾಣಿಸ್ಬಿಟ್ರೆ? ಒಮ್ಮೆ ರಿವಾಲ್ವರ್ ತಡಕಿ ನೋಡಿಕೊಂಡಳು. ಆದರೆ ಕಿಟಕಿಯ ಎದುರಿಗಿನ ಆಕೃತಿ ಕ್ಯಾನ್ವಸ್ನ ಒಳಗಿನ ಚಿತ್ರದಂತೆ ಅಷ್ಟು ಹೊತ್ತಿನಿಂದ ಒಂದಿಷ್ಟು ಕದಲದೆ ಸ್ಥಿರಗೊಂಡು ಬಿಟ್ಟಿತ್ತು. ಅಮ್ಮನ ಕಾವಲಿಗೆ ಬಂದವರು ಯಾರೋ ಬೇಸತ್ತು ತನ್ನ ಕೋಣೆಗೆ ಬಂದು ಕಿಟಕಿಗೆ ಆತು ಕುಳಿತು ನಿದ್ದೆ ಮಾಡಿಬಿಟ್ಟಿರಬಹುದಾ ಅಂದುಕೊಂಡಳು ಶ್ರಾವಣಿ. ತುಂಬ ಹೊತ್ತು ಗಮನಿಸಿದರೂ ಅಲ್ಲಿ ಕದಲಿಕೆ ಕಾಣ್ತಾ ಇರಲಿಲ್ಲ. ಯಾಕೋ ಅವಳಿಗೆ ಅಲ್ಲಿನ್ನೂ ಹೆಚ್ಚು ಹೊತ್ತು ನಿಂತಿರೋದ್ರಲ್ಲಿ ಅರ್ಥವಿಲ್ಲ ಅನಿಸಿತು. ನಿಧಾನವಾಗಿ ಅವಳು ಅರ್ಧ ಕಟ್ಟಿದ ಮನೆಯ ಪಿಲ್ಲರ್ನ ನೆರಳಿನಿಂದ ಹೊರಬಂದು ತಾನು ನಿಲ್ಲಿಸಿ ಬಂದಿದ್ದ ಕಾರಿನ ಕಡೆಗೆ ನಡೆಯತೊಡಗಿದಳು. ಅವಳಿಗೆ ಗೊತ್ತಿಲ್ಲದೆ ಜರುಗಿದ ಸಂಗತಿ ಅಂದ್ರೆ, ಕಿಟಕಿಯ ಹಿಂದೆ ನಿಂತಂತೆಯೋ ಕುಳಿತಂತೆಯೋ ಕಾಣುತ್ತಿದ್ದ ನಿಶ್ಚಲ ಆಕೃತಿ ಅವಳು ಕಾರಿನ ಕಡೆಗೆ ನಡೆಯುತ್ತಿದ್ದಂತೆಯೇ ಕಿಟಕಿಯ ಪರದೆ ಸರಿಸಿ ಒಮ್ಮೆ ಇಣುಕಿ ನೋಡಿತು. ಆ ಆಕೃತಿಯ ಹೆಸರು ಶಿಶಿರ್ ಚಂದ್ರ. ಅವನ ಹಿಂದೆಯೇ ಅದೇ ಕಿಟಕಿಯಿಂದ ಮತ್ತೊಂದು ಆಕೃತಿ ಕೂಡ ಅದೇ ಭಂಗಿಯಲ್ಲಿ ನಿಂತು ಶ್ರಾವಣಿ ನಡೆಯುತ್ತಿದ್ದ ದಿಕ್ಕಿಗೆ ಇಣುಕಿ ನೋಡಿತು. ಅದರ ಹೆಸರು ಮೃಣಾಲಿನಿ. ಶ್ರಾವಣಿಗೆ ಅದು ಗೊತ್ತಾಗಲೇ ಇಲ್ಲ. ಅವಳು ಲಘುಬಗೆಯಿಂದ ನಡೆದು ಹೋಗಿ ಕಾರು ಹತ್ತಿದವಳು ಬಯಲು ಮುಗಿದು ಟಾರು ರಸ್ತೆ ತಾಕೋ ತನಕ ಕಾರನ್ನ ಹೆಡ್ಲೈಟ್ಗಳಿಗೆ ಜೀವ ಕೊಡದೇನೆ ನಡೆಸಿಕೊಂಡು ಹೋದಳು. ಕಾರು ಪೂರ್ತಿಯಾಗಿ ಕಣ್ಮರೆಯಾದ ಮೇಲೆ ಶಿಶಿರ್ಚಂದ್ರ ಮೆಲುದನಿಯಲ್ಲಿ ಮೃಣಾಲಿನಿಯನ್ನ ಕೇಳ್ದ.
ಸಮಾಧಾನ ಆಯ್ತಾ ಅಮ್ಮ? ಶ್ರಾವಣಿ ಸೇಫ್ ಆಗಿದ್ದಾಳೆ. ನೀವೇ ನೋಡಿದ್ರಲ್ಲ, ಅವಳನ್ನ ಈಗಲೇ ಕೂಗಿ ಬಂಗಲೆಯೊಳಕ್ಕೆ ಕರ್ಕೊಂಡ್ಬಿಡಬಹುದಾಗಿತ್ತು. ಆದರೆ ಅವಸರಪಟ್ಟ ಹಾಗಾಗ್ಬಿಡುತ್ತೆ ಅಂತ ಸುಮ್ಮನಾದೆ. ಇನ್ನೇನು ಕೆಲವೇ ಗಂಟೆಗಳ ಮಾತು. ಸೂರ್ಯೋದಯಕ್ಕೆ ಇನ್ನು ತುಂಬಾ ಹೊತ್ತಿಲ್ಲ. ನೀವು ನಿಮ್ಮ ಕೋಣೆಯಲ್ಲಿ ನಿರಾತಂಕವಾಗಿ ಮಲಗಿ, ನಾನು ಬೆಳಗ್ಗೆ ತನಕ ಇಲ್ಲೇ ಇರ್ತೀನಿ ಅಂದ. ಆಕೆಯ ಕಣ್ಣಲ್ಲಿ ಧನ್ಯಭಾವ. ನಮಗೋಸ್ಕರ ಏನೇನೆಲ್ಲ ಮಾಡ್ತಾ ಇದೀಯಾ ಅನ್ನುವಷ್ಟರಲ್ಲಿ ಆಕೆಯ ದನಿ ಗದ್ಗದಿತವಾಗಿತ್ತು. ಜಗನ್ಮೋಹನ್ ರಾವ್ನ ಕೊಲೆಯ ಕೇಸು ಒಪ್ಪಿಕೊಂಡು ಶಿಶಿರ್ಚಂದ್ರ ಜೈಲಿಗೆ ಹೋದ ದಿನಗಳು ನೆನಪಾಗಿ ಕೊರಳ ಸೆರೆ ಉಬ್ಬಿ ಬಂದಿದ್ದವು. ಮನೆಯೊಳಕ್ಕೆ ಬಂದವನು ಶಿಶಿರ್ಚಂದ್ರ ಅಂತ ಗೊತ್ತಾಗದೆ ಯಾರೋ ಆಗಂತುಕನು ಎಂದುಕೊಂಡು ಚೀತ್ಕಾರ ಮಾಡುವಷ್ಟರಲ್ಲಿ, ಅಮ್ಮ, ನಾನು ಶ್ರಾವಣಿಯ ಸ್ನೇಹಿತ, ನಾನು ಶಿಶಿರ್ ಅಂತ ಚಿಕ್ಕದೊಂದು ಕೂಗು ಹಾಕಿ ತನ್ನ ಭಯ ದೂರ ಮಾಡಿದ್ದ ಹುಡುಗ ಕೆಲವೇ ನಿಮಿಷಗಳಲ್ಲಿ ತನಗೆ ಹೇಳಬಹುದಾದ ಸಂಗತಿಗಳಷ್ಟನ್ನು ಟೂಕಿಯಾಗಿ ಹೇಳಿದ್ದ. ತಾನು ಹೀಗೆ ದಿನಗಟ್ಟಲೆ ಗಿರಿಬಾಬುವಿನ ಬಂಧನದಲ್ಲಿ ಇದ್ದೇನೆ ಎಂಬುದು ಆಕೆಗೆ ಅಲ್ಪ ಸ್ವಲ್ಪ ಅರಿವಿಗೆ ಬಂದಿತ್ತಾದರೂ ಬಂಗಲೆಗೆ ಅನತಿ ದೂರದಲ್ಲೇ ಚಂಗಳರಾಯುಡುವಿನ ಕೊಲೆಯಾಗಿ ಹೋಗಿರೋದನ್ನ ಶಿಶಿರ್ಚಂದ್ರ ಆಕೆಗೆ ತಿಳಿಸಿರ್ಲಿಲ್ಲ. ಅವನಿಗೆ ಗೊತ್ತು, ಆಘಾತಕ್ಕೆ ಇದು ಸಮಯವಲ್ಲ. ನೆಮ್ಮದಿಯಾಗಿ ಮೆಟ್ಟಲುಗಳನ್ನ ಇಳಿಸಿಕೊಂಡು ಹೋಗಿ ಮೃಣಾಲಿನಿಯನ್ನ ಆಕೆಯ ರೂಮಿನಲ್ಲಿ ಮಲಗಿಸಿ ಸಣ್ಣಗೆ ಫ್ಯಾನ್ ತಿರುಗುವಂತೆ ಹಾಕಿ ತನಗೀಗ ಸಾಕಷ್ಟು ಪರಿಚಿತವೂ ಅನುಕೂಲಕರವೂ ಆಗಿಬಿಟ್ಟಿದ್ದ ಅಡಗು ಜಾಗಕ್ಕೆ ಬಂದು ಸ್ಥಾಪಿತನಾಗಿಬಿಟ್ಟ. ಮಾಡಲೇಬೇಕಾದ ಒಂದು ಫೋನು ಬಾಕಿ ಉಳಿದಿತ್ತು. ಆದರೆ ಅದಕ್ಕಿದು ಸಮಯವಾ? ಸ್ವಲ್ಪ ಹೊತ್ತು ಯೋಚಿಸಿದ. ಅಸಲಿಗೆ ಶ್ರಾವಣಿ ಎಲ್ಲಿಗೆ ಹೋದಳು ಎಂಬುದೇ ತನಗೆ ಗೊತ್ತಿಲ್ಲ. ಅವಳಿಗೆ ತನ್ನನ್ನು ತಾನು ರಕ್ಷಿಸಿಕೊಳ್ಳಬಲ್ಲೆನು ಎಂಬ ಅಹಂಕಾರ ಬೆರೆತ ಕಾನ್ಫಿಡೆನ್ಸ್ ಇದೆ. ಅದನ್ನ ಸಣ್ಣಗೆ ಗದರಿ ಕಡಿಮೆ ಮಾಡಬಹುದಾದವಳು ಈ ಪ್ರಪಂಚದಲ್ಲಿ ಒಬ್ಬಳೆ, ಶರ್ಮಿಳಾ ಆಂಟಿ. ಆದರೆ ಆಕೆ ಆದರೂ ಈ ಸರಹೊತ್ತಿನಲ್ಲಿ ಶ್ರಾವಣಿಯನ್ನ ಎಲ್ಲಿ ಅಂತ ಹುಡುಕ್ತಾಳೆ? ಇವಳೇನಾದ್ರೂ ವಳ್ಳಿಯ ಮನೆಯಲ್ಲಿ ಇರಬಹುದಾ? ಇದ್ದಿದ್ದೆ ಆದರೆ ತಾನೇ ನೇರವಾಗಿ ವಳ್ಳಿಯ ಮನೆಗೆ ಫೋನ್ ಮಾಡಿ ಮಾತಾಡ್ಬಿಟ್ರೆ? ಓಹೋ, ಅವಳೀಗ ತನ್ನನ್ನ ನಂಬುವ ಸ್ಥಿತಿಯಲ್ಲಿ ಇಲ್ಲ. ಏನ್ ಹೇಳಿದ್ರೂ ಅದಕ್ಕೆ ತದ್ವಿರುದ್ಧವಾಗಿಯೇ ಯೋಚನೆ ಮಾಡುತ್ತಾಳೆ. ವಿಷಯ ತಲುಪಿಸೋದಕ್ಕೆ ಶರ್ಮಿಳೆಯೇ ಸರಿ. ಹಾಗಂತ ನಿಶ್ಚಯಿಸಿದವನೇ ಕೆಳಕ್ಕಿಳಿದು ಬಂದು ಹಾಲ್ನಲ್ಲಿದ್ದ ಫೋನು ಕೈಗೆತ್ತಿಕೊಂಡ. ನಂಬರ್ ತಿರುಗಿಸಿ ಅತ್ತಲಿನ ದನಿಗಾಗಿ ಕಾಯ್ದವನಿಗೆ ಮೊದಲ ರಿಂಗಿಗೆ ಫೋನ್ ರಿಸೀವ್ ಆದದ್ದು ಕಂಡು ಆಶ್ಚರ್ಯವಾಯಿತು.
ಹಲೋ ಕೇಳುತ್ತಿದ್ದಳು ಶರ್ಮಿಳಾ. ಹಾಗಾದರೆ ಸಂಬಂಧಪಟ್ಟವರು ಯಾರೂ ಈ ರಾತ್ರಿ ನಿದ್ದೆ ಮಾಡುತ್ತಿಲ್ಲ ಅಂತ ಆಯಿತು. ಫೋನ್ ಎತ್ತಿಕೊಂಡವಳ ದನಿಯಲ್ಲಿದ್ದ ದುಗುಡವನ್ನ ತಕ್ಷಣ ಗಮನಿಸಿದ್ದ ಶಿಶಿರ್ ಚಂದ್ರ, ಜಗತ್ತಿನಲ್ಲಿ ಮತ್ಯಾವುದೂ ಅಷ್ಟು ಮೃದುವಾಗಿರಲಾರದು ಅಂತಹ ದನಿಯಲ್ಲಿ ಹಲೋ ಅಂದ. ಯಾರು? ಫಕ್ಕನೆ ಕೇಳಿದಳು ಶರ್ಮಿಳಾ. ನೋಬಡಿ ಸನ್. ನಿಮಗೆ ಗುರುತು ಸಿಕ್ಕದೆ ಇರೋದು ಸಾಧ್ಯವೇ ಇಲ್ಲ ಆಂಟಿ. ನಾನು ಶಿಶಿರ್ ಚಂದ್ರ. ಡಿಸ್ಟರ್ಬ್ ಮಾಡ್ತಿದ್ದೀನಿ, ಅದರಲ್ಲೂ ಇಂಥ ಅನ್ಗುಡ್ಲಿ ಹಾರ್ನಲ್ಲಿ. ಬೇರೆ ಏನೂ ಇಲ್ಲ. ಶ್ರಾವಣಿ ನಿಮಗೆ ಕಾಂಟ್ಯಾಕ್ಟ್ನಲ್ಲಿದ್ದರೆ ದಯವಿಟ್ಟು ಅವಳಿಗೆ ತಕ್ಷಣ ತಿಳಿಸಿ. ಅವಳು ರಾತ್ರಿಗಳಲ್ಲಿ ಎಲ್ಲಂದ್ರಲ್ಲಿ ತಿರುಗೋದು ಬೇಡ. ತನ್ನನ್ನು ತಾನು ರಕ್ಷಿಸಿಕೊಳ್ತೀನಿ ಅನ್ನೋದ್ರ ಬಗ್ಗೆ ಅಷ್ಟೊಂದು ಅಹಂಕಾರ ಬೇಡ. ಮೋಸ್ಟ್ಲಿ ಅವಳು ನನ್ನ ಕಾರೇ ತಗೊಂಡು ಓಡಾಡ್ತಿದ್ದಾಳೆ. ದಯವಿಟ್ಟು ಇನ್ನು ಕೆಲವು ಗಂಟೆಗಳ ಮಟ್ಟಿಗೆ ಅವಳು ಈಗಿರೋ ಜಾಗದಲ್ಲೇ ತೆಪ್ಪಗಿರೋಕ್ ಹೇಳಿ. ನನಗೆ ಗೊತ್ತು ನಿಮಗೆ ನನ್ನನ್ನು ಕಂಡ್ರೆ ಆಗಲ್ಲ, ಆದರೆ ಆಂಟಿ, ಶ್ರಾವಣಿ ಒಬ್ಳೇ ಓಡಾಡೋ ಸಮಯ ಅಲ್ಲ ಇದು. Please tell her. ಶಿಶಿರನ ಮಾತು ಮುಗಿಯುತ್ತಿದ್ದಂತೆಯೇ ಶರ್ಮಿಳೆಯ ಮಾತು ಬಿಟ್ಟ ಬಾಣದಂತೆ ನುಗ್ಗಿ ಬಂತು. ನಿನ್ ಕಾರ್ನಲ್ಲಿ ಅವಳೊಬ್ಳೆ ತಿರುಗ್ತಿದ್ದಾಳೆ ಅಂತ ಯಾಕಂದ್ಕೊಂಡಿದ್ಯಾ? ಅವಳು ನಿನಗಿಂತ ಜಾಣೆ. ತನ್ನನ್ನ ರಕ್ಷಿಸಿಕೊಳ್ಳೋಕೆ ಅವಳು ರಿವಾಲ್ವರ್ ಮಾತ್ರ ಜೊತೆಲಿ ಇಟ್ಕೊಂಡಿದ್ದಾಳೆ ಅಂತ ಅಂದ್ಕೋಬೇಡ. ಎನಿಹೌ, ನಿನ್ನ ಒಳ್ಳೆತನಕ್ಕೆ thanks. ಆದರೆ ನಿಮ್ಮ ಗಿರಿಬಾಬುಗೆ ಹೇಳು, ಇದು ತಂತ್ರ ಹೂಡೋ ಹೊತ್ತಲ್ಲ. ಗುಡ್ ನೈಟ್ ಅಂದವಳೆ ಫೋನ್ ಇಟ್ಟು ಬಿಟ್ಟಳು ಶರ್ಮಿಳಾ. ಒಂದು ಕ್ಷಣದ ಮಟ್ಟಿಗೆ ಶಿಶಿರನ ಮುಖ ಪೆಚ್ಚಾಯಿತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರಿಗೂ ಗ್ರಹಿಕೆಯ ವಿಷಯದಲ್ಲಿ ತಪ್ಪು ಗಂಟಾಗಿದೆ. ಯಾರು ಯಾರನ್ನೂ ನಂಬುತ್ತಿಲ್ಲ. ನಂಬಲೇಬೇಕಾದ ಘಳಿಗೆಗೆ ಇನ್ನು ಕೆಲವೇ ಗಂಟೆಗಳು ಬಾಕಿ ಇರಬಹುದು. ಆದರೆ ಅಷ್ಟರೊಳಗಾಗಿ ಮತ್ಯಾವುದೋ ಅವಘಡ ಘಟಿಸಿ ಹೋಗಬಾರ್ದಲ್ಲ. ಶರ್ಮಿಳೆ ಇನ್ನಾದರೂ ತನ್ನನ್ನ ಗಿರಿಬಾಬುವಿನ ಮನುಷ್ಯ ಅಂತಲೇ ಭಾವಿಸುತ್ತಾಳೆ. ಬೇಕಾದ ಭಾವಿಸಿಕೊಳ್ಳಲಿ. ಈ ರಾತ್ರಿಯ ಮಟ್ಟಿಗೆ ಶ್ರಾವಣಿ ಗಿರಿಬಾಬುವಿನ ಕೈಗೆ ಬೀಳದಂತೆ ನೋಡ್ಕೊಂಡ್ರೆ ಸಾಕು. ರಿಸೀವರ್ ಇಟ್ಟ ಮೇಲೂ ತುಂಬ ಹೊತ್ತು ಅಲ್ಲೇ ಕುಳಿತಿದ್ದ ಶಿಶಿರ್ಚಂದ್ರ. ತೆಗೆದುಕೊಂಡ ಔಷಧಿಗಳ ಪರಿಣಾಮವೇನೋ ಮೃಣಾಲಿನಿ ಗಾಢ ನಿದ್ರೆಯಲ್ಲಿದ್ದಳು. ಒಂದು ಸಲ ಬಂಗಲೆಯಾದ್ಯಂತ ಓಡಾಡಿ ಬಂದ ಶಿಶಿರ್ಚಂದ್ರ ಇನ್ನೇನು ತನ್ನ ಅಡಗು ಜಾಗ ತಲುಪಿಕೊಳ್ಳಬೇಕು. ಅಷ್ಟರಲ್ಲಿ ಕಾರೊಂದರ ಕೋರೈಸುವ ಹೆಡ್ಲೈಟುಗಳು ಕಾಂಪೌಂಡಿನ ಗೋಡೆ ದಾಟಿ ಹಾಲ್ನ ಕಿಟಕಿಯ ಗಾಜುಗಳಿಂದ ಒಳಕ್ಕೆ ಬೆಳಕು ಚೆಲ್ಲಿದವು.
ತಕ್ಷಣ ಶಿಶಿರ್ಚಂದ್ರ ತನ್ನ ಜಾಗ ಸೇರ್ಕೊಂಡ. ಹಾಗೆ ಅವನು ಮರೆಯಾಗೋದಕ್ಕೂ ಅದೇ ಹೊತ್ತಿಗೆ ಬಂಗಲೆಯ ಒಳಗಿನ ಟೆಲಿಫೋನ್ ಒಂದೇ ಸಮನೆ ಬಡಿದುಕೊಳ್ಳೋದಕ್ಕೂ ಸರಿಹೋಯಿತು. ಬೇರೆ ಅನುಮಾನವೇ ಬೇಕಾಗಿಲ್ಲ. ಅದೆಲ್ಲಿಂದಲೋ ಚಿರಂತ್ ಫೋನ್ ಮಾಡುತ್ತಿದ್ದಾನೆ. ಕಾರಿನ ಡಿಕ್ಕಿಯಲ್ಲಿ ಚಾಂಗಳರಾಯುಡುವಿನ ಶವ ಒಯ್ದು ಗಿರಿಬಾಬು ಅದನ್ನ ಚೆಲ್ಲಿ ಬಂದ ಜಾಗ ಅವನಿಗೆ ಗೊತ್ತಾಗಿದೆ. ಅದನ್ನೀಗ ಹೇಳಬೇಕು. ಫೋನು ಕಣಕಣಿಸಿದ ಸದ್ದಿಗೆ ಅಕಸ್ಮಾತ್ ನಿದ್ದೆಯಿಂದ ಎಚ್ಚೆತ್ತು ಹೊರಬಂದ ಮೃಣಾಲಿನಿ ಶಿಶಿರಾ ಅಂತ ತನ್ನನ್ನ ಕೂಗಿಬಿಟ್ರೆ? ಹಾಗೆ ಹಾಗೆ ಅವನು ಉದ್ವಿಗ್ನಗೊಂಡು ಮೈಯೆಲ್ಲ ಮುದುರಿ ಕುಳಿತುಕೊಳ್ಳೋದಕ್ಕೂ ಬಂಗಲೆಯ ತಲಬಾಗಿಲು ನೂಕಿಕೊಂಡು ಗಿರಿಬಾಬು ಮನೆಯೊಳಕ್ಕೆ ಬರೋದಕ್ಕೂ ಸರಿ ಹೋಯಿತು. ಅವನು ನೇರವಾಗಿ ನಡೆದು ಬಂದು ರಿಂಗ್ ಆಗುತ್ತಿದ್ದ ಫೋನ್ನ ರಿಸೀವರ್ ಕೈಗೆತ್ತಿಕೊಂಡ. ಶ್ರಾವಣಿ ಮಾತನಾಡ್ತಾ ಇದ್ದಳು. ಮುಂದೆ ಏನಾಯಿತು ಕೇಳೋಣ.